ಶ್ರೀಧರ್ ಅಂತ ಕರ್ನಾ ಕರ್ನಾಟಕ ರಾಜ್ಯ ಮಡಿವಾಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷನಾಗಿದ್ದೇನೆ. ನಮಗೆ ನಿರ್ದೇಶಕರಿಂದ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಿಂದ ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಜಯಂತಿ, ಮಡಿವಾಳ ಮಾಚಿದೇವರ ಜಯಂತಿ ಒಂದನೇ ತಾರೀಕನ್ನು ಆಯೋಜನೆ ಮಾಡಿರ್ತಾರೆ. ಅದಕ್ಕೆ ಪೂರ್ವಭಾವಿ ಸಭೆಯನ್ನು ಕರೆದಿರ್ತಾರೆ. ಆ ಸಭೆಯಲ್ಲಿ ನಾವೆಲ್ಲ ಭಾಗವಹಿಸಿರ್ತೀವಿ. ನಾವು ನಮ್ಮ ಉಪ ಉಪಾಧ್ಯಕ್ಷರುಗಳು ನಮ್ಮರೆಲ್ಲರೂ ಭಾಗವಹಿಸಿರ್ತೇವೆ. ಆ ದಿನ ನಮ್ಮ ಹೆಸರನ್ನು ಸೇರಿಸೋದಕ್ಕೆ ತೀರ್ಮಾನ ಆಗಿರುತ್ತೆ. ಅದರಂತೆಯೇ ಆಹ್ವಾನ ಪತ್ರಿಕೆಯನ್ನು ಸಹ ಹೊರಡಿಸಿರ್ತಾರೆ. ಆ ಆಹ್ವಾನ ಪತ್ರಿಕೆ, ಮೊದಲನೇ ಆಹ್ವಾನ ಪತ್ರಿಕೆಯಲ್ಲಿ ನಮ್ಮ ನಮ್ಮ ಸಂಘದ ಮತ್ತು ನನ್ನ ಹೆಸರು ಇರುತ್ತೆ. ನಂತರ ಇನ್ನೊಂದು ಎರಡು ದಿನ ಆದ ಮೇಲೆ ನಾವು ಆಹ್ವಾನ ಪತ್ರಿಕೆಯನ್ನು ಕೇಳಿದಾಗ ನಮಗೆ ಆಹ್ವಾನ ಪತ್ರಿಕೆ, ಮೊದಲನೇ ಆಹ್ವಾನ ಪತ್ರಿಕೆ ಮತ್ತೆ ಕೊಡಲೇ ಇಲ್ಲ, ಅದನ್ನು ಡಿಸ್ಟ್ರಿಬ್ಯೂಟೇ ಮಾಡಲಿಲ್ಲ. ಎರಡನೇ ಸಲ ಇನ್ನೊಂದು ಆಹ್ವಾನ ಪತ್ರಿಕೆಯನ್ನು ಬಿಡುಗಡೆ ಮಾಡಿರ್ತಾರೆ. ಆ ಆಹ್ವಾನ ಪತ್ರಿಕೆಯಲ್ಲಿ ನನ್ನ ಹೆಸರಾಗಲಿ ನನ್ನ ಸಂಘದ ಹೆಸರಾಗಲಿ ಇಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದೀವಿ ಅಂತಂದ್ರೆ, ಇದು ಯಾತಕ್ಕಿಲ್ಲ ಅಂತ ಬಂದು ಮೇಡಮ್ ಅವ್ರನ್ನ ಕೇಳಿದಾಗ ಅವರು ಇಲ್ಲ, ಮೇಲಿಂದ ನಮಗೆ ಒತ್ತಡ ಬಂದಿದೆ, ಅದಕ್ಕೋಸ್ಕರ ನಾವು ನಿಮ್ಮ ಹೆಸರನ್ನು ತೆಗೆದಾಕಲಾಗಿದೆ ಅಂತ ಹೇಳಿದ್ದಾರೆ. ಇದು ಯಾವ ರೀತಿ ಸರಿ ಅಂತ ನಾವು ಅವ್ರನ್ನ ಕೇಳ್ತಾ ಇದ್ದೀವಿ. ಇದೇ ಥರ ಇವರು ಮುಂದುವರೆದು ಯಾವುದೋ ಒಂದು ಒಂದು ವ್ಯಕ್ತಿಯ ಒಂದು ಒಬ್ಬ ಸಂಘದ ಒತ್ತಡಕ್ಕೆ ಇವರು ಮಣಿದು ಈ ಥರ ಮಾಡ್ತಾ ಇದ್ದೆ ಅಂತಂದ್ರೆ, ನಾಳೆಯಿಂದ ನಮ್ಮಂಥ ಸಂಘ ಆಗಲಿ, ನಮ್ಮ ಜಾತಿ ಆಗಲಿ, ನಮ್ಮ ನಮ್ಮ ಇದಾಗಲಿ ಯಾವಾಗ ಬೆಳೆಯೋ ರೀತಿ ಬೆಳೆಯುವ ರೀತಿ ತುಂಬ ಕಷ್ಟ ಆಗುತ್ತೆ. ಇದಕ್ಕೋಸ್ಕರ ಇದು ಇದ್ರ ಬಗ್ಗೆ ಹಿಂಗೇನೆ ಇವರು ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ತಿಳಿಸ್ತಾ ಇದ್ದೇನೆ.
ಹೆಸರು ತೆಗಿಯಕ್ಕೆ ಏನು ಕಾರಣ ಇರ್ಬೋದು?
ಸರ್, ಇಲ್ಲಿ ಬೇರೆ ಇನ್ನೊಂದು ರಾಜ್ಯ ಸಂಘ ಇದೆ. ರಾಜ್ಯ ಸಂಘದ ಅಧ್ಯಕ್ಷರು ಮತ್ತು ಅವರ ಅವರ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಉತ್ತಮ ಕಾರಣ ಅಂತ ಅನ್ಕೊಳ್ತೇವೆ. ಯಾಕೆಂತಾರೆ ಅವ್ರು ಬಂದು ನಮ್ಮ ನಮಗಿಂತ ನಮ್ಮ ಈ ಪತ್ರಿಕೆ ಮೊದಲನೇ ಆಹ್ವಾನ ಪತ್ರಿಕೆ ಆದ ನಂತರ ಅವ್ರು ಬಂದು ಇಲ್ಲಿ ಕೇಳ್ಕೊಂಡಿದ್ದಾರೆ. ಇಲ್ಲಿ ಕೇಳ್ಕೊಂಡು ಅವ್ರ ಮೇಲೆ ಒತ್ತಡವನ್ನು ತಂದಿದ್ದಾರೆ. ಅದಕ್ಕೋಸ್ಕರ ಅವ್ರ ಮೇಡಮ್ನವರು ಅದನ್ನ ತೆಗೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಈಗ ಕಾರ್ಡ್ ಪ್ರಿಂಟ್ ಆಗಿದೆ, ಪ್ರಿಂಟ್ ಮಾಡಿ ಎಲ್ಲ ಎಷ್ಟು ಕಾರ್ಡ್ ಪ್ರಿಂಟ್ ಮಾಡಿ ಇಟ್ಟಿದ್ದಾರೆ. ಈಗ ಯಾಕೆ ಹೆಸರು ಚೇಂಜ್ ಮಾಡಿ ತಿರ್ಗಾ ಕಾರ್ಡ್ಗಳು ಹಂಚಿದಾರೆ ಅಂತ ಹೇಳ್ತಾರೆ ನೀವು.
ಹೌದು, ಮೊದಲನೇ ಕಾರ್ಡು ನಮಗೆ ಸಿಕ್ಕಿದೆ, ನಂತರದ ಕಾರ್ಡು ಸಹ ನಮಗೆ ಸಿಕ್ಕಿದೆ. ಮೊದಲನೇ ಕಾರ್ಡಲ್ಲಿ ನಮ್ಮ ಹೆಸರು ಇದೆ, ನಂತರದ ಕಾರ್ಡಲ್ಲಿ ನಮ್ಮ ಹೆಸರಿಲ್ಲ.
ನಾನು ದೀಪಕ್, ಕರ್ನಾಟಕ ರಾಜ್ಯ ಮಡಿವಾಳರ ಕ್ಷೇಮಾಭಿವೃದ್ಧಿ ಸಂಘದ ಮಾಜಿ ಅಧ್ಯಕ್ಷರು. ಸೊ ಇವತ್ತು ಶಶಿಧರ್ ಸರ್ ಆಲ್ರೆಡಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ದಂಗೆ ಫಸ್ಟ್ ಒಂದು ಕಾರ್ಡಲ್ಲಿ ಹೆಸರಿದೆ, ಇನ್ನೊಂದು ಕಾರ್ಡಲ್ಲಿ ಹೆಸರಿಲ್ಲ. ಸೊ ಇವತ್ತು ಇವರ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಒಂದು ನಡೆಗೆ ಏನು ಅನ್ಬೇಕು ಅಂತ ಹೇಳಕ್ಕಾಗ್ತಿಲ್ಲ. ಯಾಕೆಂದ್ರೆ ಸರ್ಕಾರದ ಲೆವೆಲಲ್ಲೂ ಯಾರೋ ಒಬ್ಬ ಮನುಷ್ಯ, ಒಬ್ಬ ಒಂದು ಫ್ರಾಡ್ ಅಂತ ಮನುಷ್ಯನ್ಗಳಿಗೆ ಇವರು ಬರ್ತಾರೆ ಅಂತಂದ್ರೆ ಇವ್ರು ಯಾವ, ಯಾಕಂದ್ರೆ ನಾನು ಒಬ್ಬ ಜಾಯಿಂಟ್ ಡೈರೆಕ್ಟರ್ ಹತ್ರ ಮಾತಾಡಿದಾಗ ಜಾಯಿಂಟ್ ಡೈರೆಕ್ಟರ್ ಹೇಳಿದ್ರು, ಓಕೆಪ್ಪ ಅವ್ರು ಬಂದು ಗಲಾಟೆ ಮಾಡಿದ್ರು, ಆದ್ರೂ ನೀವು ಬನ್ನಿ ಜಯಂತಿ ಸಕ್ಸಸ್ ಮಾಡಿ ಅಂತ. ನಾನು ಹೇಳಿದೆ ಏಳ್ನೂರಿಂದ ಎಂಟ್ನೂರು ಜನ ಸೇರಿಸೋ ಜವಾಬ್ದಾರಿ ನಮ್ಮದು, ನಮ್ಮ ಅಧ್ಯಕ್ಷರು ಎಲ್ಲ ವರ್ಕ್ ಮಾಡಿ ಸೇರಿಸ್ತಾರೆ, ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ ಅಂತೆಲ್ಲ ಹೇಳಿದ್ಮೇಲೂ ಇವರು ಸಡನ್ ಆಗಿ ಹೆಸರು ಚೇಂಜ್ ಮಾಡಿದ್ದಾರೆ. ಅಂದ್ರೆ ಏನಕ್ಕೆ ಅಂದ್ರೆ ಇವತ್ತು ಸಮಾಜ ಎಲ್ಲಿಗೆ, ನಮ್ಮ ಮಡಿವಾಳ ಸಮಾಜದ ಒಗ್ಗಟ್ಟು ನಾವು ಯಾಕೆ ಕಳೆದ ಎರಡು ಮೂರು ವರ್ಷದಿಂದ ಗಲಾಟೆಗಳಾಗ್ಲಿ ಹೋರಾಟಗಳಾಗ್ಲಿ ಈ ವಿಷಯದಲ್ಲಿ ಮಾಡಲಿಲ್ಲ ಅಂದ್ರೆ ಸರ್ಕಾರಕ್ಕೆ ನಾವು ಕೆಟ್ಟ ಸೂಚನೆ ಕೊಡಬಾರ್ದು, ಕೆಟ್ಟ ಸಂದೇಶ ಕೊಡಬಾರ್ದು ಅಂತ ನಾವು ಸುಮ್ಮನಿದ್ವಿ. ಬಟ್ ಈ ಸರಿ ಯಾಕೆ ನಾವು ಇದು ಪ್ರೆಸ್ಸಲ್ಲಾಗ್ಲಿ ಇಲ್ಲ ಇನ್ಫಾರ್ಮೇಶನ್ಸ್ ಎಲ್ಲದೂ ಕೂಡ ಕೊಡ್ತಾ ಇದೀವಿ ಅಂದ್ರೆ, ಇವರು ನಂಜಪ್ಪ ಅವರು ನಾನು ಧೈರ್ಯ ಯಾವಾಗಲೂ ನನ್ನ ಧೈರ್ಯವಾಗಿ ಅವ್ರ ಬಗ್ಗೆ ಎಲ್ಲ ಕಡೆ ಹೇಳೇ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದೀನಿ. ಇವತ್ತು ಎಲ್ಲ ಡಿಸ್ಟಿಕ್ಗಳಲ್ಲೂ ಎರಡೆರಡು ಸಂಘ, ಎಲ್ಲ ಡಿಸ್ಟಿಕ್ಕಲ್ಲೂ ಎರಡೆರಡು ಸಂಘ, ಎಲ್ಲ ತಾಲೂಕುಗಳಲ್ಲೂ ಎರಡೆರಡು ಸಂಘ, ಕೋಲಾರ, ರಾಮನಗರ, ಗುಲ್ಬರ್ಗ ಎಲ್ಲೇ ಹೋದ್ರು ಸಂಘಗಳು ಒಡೆದು, ಮನೆಗಳಲ್ಲಿ ಒಡೆದು, ಅವ್ರ ಸಂಘಗಳಲ್ಲಿ ಒಡನ ನೀವು ಗೊತ್ತಿಲ್ಲ, ಲಾಸ್ಟ್ ಒಂದೂವರೆ ಎರಡು ತಿಂಗಳಿಂದ ಡಿ ಆರ್ ಆಫೀಸಲ್ಲಿ ಕೇಸ್ ನಡೀತಾ ಇದೆ, ಎಲ್ಲ ಕಡೆ ಕೇಸ್ ನಡೀತಾ ಇದೆ. ಇಲ್ಲಿ ಬಂದು ಹೇಳ್ತಾರೆ ಆ ಸಂಘದವ್ರು ಫ್ರಾಡ್ ಅಂತ ಇಲ್ಲಿ ಹೇಳಿದ್ದಾರೆ. ನಮ್ಮ ಸಂಘದ ಮೇಲೆ ಯಾವ್ದಾದ್ರು ಒಂದು ಕೇಸ್ ಫ್ರಾಡ್ ಕೇಸ್ ಇದ್ರೆ ಪ್ರೂವ್ ಮಾಡಲಿ. ಬಟ್ ಅವ್ರ ಮೇಲೆ ಡಿ ಆರ್ ಹತ್ರ ಒಂದು ನೂರು ಕೇಸ್ ಇದೆ, ಕೋರ್ಟಲ್ಲಿ ಕೇಸ್ ಇದೆ, ಯಾವನ್ಗೋ ಒಬ್ಬನ್ ಹೊಡೆದು, ಒಬ್ಬ ಪ- ಪದಾಧಿಕಾರಿಗೆ ಹೊಡೆದು ಅವನ್ನ ಇವತ್ತು ಅವ್ರು ರಿಟೈರ್ಡ್ ಮಾಸ್ಟರ್ನ ಹೊಡೆದು ಅವ್ರಿಗೆ ಲಕ್ವ ಹೊಡೆದಂಗೆ ಮಾಡಿದ್ರು. ಸೊ ಈ ಥರ ಎಲ್ಲ ಕೆಲಸಗಳು ಮಾಡಿದವರು ಇವತ್ತು ಸಮಾಜನ ಹಾಳು ಮಾಡ್ತಿದ್ದಾರೆ. ಈ ಒಂದು ಕಾರಣಕ್ಕೆ, ನಂಜಪ್ಪನ ಒಂದೇ ಕಾರಣದಿಂದನೇ ನಮ್ಗೆ ಎಸ್ ಸಿ ಹೋರಾಟಕ್ಕೆ ಸಿಗ್ತಾ ಇಲ್ಲ. ನಮ್ಗೆ ಎಸ್ ಸಿ ಏನಕ್ಕೆ ಸಿಗ್ತಾ ಇಲ್ಲ ಅಂದ್ರೆ ನಂಜಪ್ಪನಿಂದ ಸಿಗ್ತಾ ಇಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇವತ್ತು ಈ ಒಂದು ಹೆಸರು ಹಾಕಿದ್ರೆ ಏನಿದೆ ಸಮಾಜ? ಇವತ್ತು ಸವಿತಾ ಸಮಾಜದವ್ರದ್ದು ಒಂಬತ್ತು ಸಂಘದ ಹೆಸರಿದೆ. ಸವಿತಾ ಸಮಾಜದ ಫೆಬ್ರವರಿ ನಾಲ್ಕನೇ ತಾರೀಕು ಅವ್ರದ್ದು ಜಯಂತಿ ಇದೆ. ಅದ್ರಲ್ಲಿ ಎಲ್ಲರೂ ನಮ್ಮ ಮಡವಾಳರು ಮಾಚಿ ಮಡವಾಳರು ನೋ ಕೇಳಬೇಕು, ಮತ್ತೆ ನಮ್ಮ ಮಡವಾಳರ ನಾಯಕರುಗಳು ಬರಬೇಕು, ಅವರೆಲ್ಲರೂ ತಿಳ್ಕೊಳ್ಳಿ. ಎಲ್ಲ ಒಂಬತ್ತು ಸಂಘದ ಹೆಸರಿದೆ, ಬಟ್ ನಮ್ದು ಯಾಕೆ ಎರಡು ಸಂಘದ ಹೆಸರಿದ್ರೆ ಏನ್ ತಪ್ಪು? ಇವತ್ತು ಎಸ್ ಸಿ ಹೋರಾಟ ನಮ್ಮ ಸಂಘದ ಮಾಜಿ ಅಧ್ಯಕ್ಷರು ಎಂ ಪಿ ಮಂಜುನಾಥ್ ನೇತೃತ್ವದಲ್ಲಿ ನಮ್ದು ಎಸ್ ಸಿ ಹೋರಾಟ ನಾವು ಮಾಡಿದ್ದು, ನಮ್ಗೆ ಅನ್ನಪೂರ್ಣಮ್ಮ ವರದಿ ಸ್ಯಾಂಕ್ಷನ್ ಆಗಿದ್ದು, ಮತ್ತೆ ಎಲ್ಲ ಹೋರಾಟಗಳು ನಮ್ಮ ಸಂಘದಿಂದ ನಡೆದಿದ್ದು. ಇವತ್ತು ನಾವು ಈಗ ಏನಾದ್ರು ದೇವರ ನಿಗಮದಲ್ಲಿ ಕೋಟಿಗಟ್ಟಲೆ ಅದಕ್ಕೆ ಲೋನ್ ಕೊಡ್ಸಿದೀವಿ ಅಂದ್ರೆ ಅದಕ್ಕೆ ಕ್ಷೇಮಾಭಿವೃದ್ಧಿ ಸಂಘ ಕಾರಣ. ನಮ್ಮ ಹತ್ರ ಪ್ರೂಫ್ ಇದೆ. ಇವತ್ತು ಬನ್ನಿ, ಎಲ್ಲದಕ್ಕೂ ಪ್ರೂಫ್ ಇದೆ. ಜಯಂತಿನೂ ಅಷ್ಟೇ ನಂಜಪ್ಪನವರಿಂದ ಆಗಿಲ್ಲ. ದಯವಿಟ್ಟು ನೀವು ಒಂದು ನಿಮ್ಮ ಇದ್ರಲ್ಲಿ ಇರಬೇಡಿ. ಈ ಜಯಂತಿ ಆಗೋದಕ್ಕೆ ಕಾರಣ ಅಶೋಕ್ ದೊಮ್ಲೂರು. ಅದನ್ನ ನಾನು ಹೆಚ್ಚ ಹೇಳ್ತೀನಿ, ಯಾಕಂದ್ರೆ ನಮ್ಮ ಸಂಘದ ಲೆಟರ್ನು ಕೊಟ್ಟಿದ್ವಿ. ಇವತ್ತು ಅಶೋಕ್ ದೊಮ್ಲೂರಿಂದಾನೇ ಇವತ್ತು ಜಯಂತಿ ಆಗಿದ್ದು. ನಾನ್ ಮಾಡಿದೆ ನಾನ್ ಮಾಡಿದೆ ಯಾವ್ದು ನೀವು ಮಾಡಿಲ್ಲ, ಎಲ್ಲ ನೀವು ನೀವು ಮಾಡಿದ್ರೆ. ಯಾಕೆ ಸಂಘದಿಂದ ಅಧ್ಯಕ್ಷ ಆಗಿದ್ದೀರಾ? ಇವತ್ತು ಒಬ್ಬ ಅಧ್ಯಕ್ಷ ಎರಡ್ ಸಾವಿರದ ಹದಿಮೂರಿಂದ ಇಪ್ಪತ್ತೈದು ತನಕ ಒಬ್ಬ ಅಧ್ಯಕ್ಷ ಇರ್ತಾನೆ ಒಂದು ಸಂಘದಲ್ಲಿ ಅಂದ್ರೆ ಆ ಸಂಘದಲ್ಲಿ ಎಷ್ಟು ಪ್ರಾಬ್ಲಮ್ಗಳಿರ್ಬೋದು, ಏನೇನೆಲ್ಲ ಮಾಡಿರ್ಬೋದು ಅನ್ನೋದನ್ನ ಜನಗಳು ಇವತ್ತು ತಿಳ್ಕೊಬೇಕಾಗಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಇದೇ ಡಿ ಐ ಜಿ ವೆಂಕಟೇಶ್ ಅವ್ರನ್ನ ಹೆಲ್ಪ್ ತಗೊಂಡು ಇವತ್ತು ಎಸ್ ಪಿ ಆಗಿ ರಿಟೈರ್ಡ್ ಆಗಿದ್ರು. ನಮ್ಮ ಎಚ್ ಎಸ್ ವೆಂಕಟೇಶ್ ಅವ್ರು ಹೆಲ್ಪ್ ತಗೊಂಡ್ರು. ಆಮೇಲೆ ಮಾರನೇ ದಿನ ಅವ್ರಿಗೂ ಒಂದ್ ಎರಡ್ ಮೂರು ತಿಂಗಳಲ್ಲೇ ಅಮ್ಮ ಅಕ್ಕ ಅಂತ ಬೈದ್ರು. ಅದಾದ್ಮೇಲೆ ಮತ್ತೆ ಅಮರ್ನಾಥ್ ಅವ್ರು ಹೆಲ್ಪ್ ತಗೊಂಡ್ರು. ಎರಡು ವರ್ಷ ಎರಡು ಟರ್ಮಲ್ಲೂ ಅಮರ್ನಾಥ್ ಸರ್, ನಮ್ಮ ಅಮರ್ನಾಥ್ ಸರ್ ಇಲ್ಲ ಅಂದಿದ್ರೆ ಇವತ್ತು ನಂಜಪ್ಪ ಯಾವುದೇ ರೀತಿ ಸಂಘದಲ್ಲಿ ಇರಕ್ಕಾಗ್ತಾ ಇರಲಿಲ್ಲ. ಅವ್ರ ಋಣ ಅಪ್ಪನ ಮೇಲಿದೆ. ಆ ಯಪ್ಪ ಸಾಯ ತನಕ ಅಮರ್ನಾಥ್ ಅವ್ರು ನೆನ್ಸ್ಕೊಂಡು ಬದುಕಬೇಕಾಗತ್ತೆ. ಆದ್ರೆ ಇವತ್ತು ಅಮರ್ನಾಥ್ ಬಗ್ಗೆ ಎಲ್ಲ ಕಡೆ ಮಾತಾಡ್ಕೊಂಡು ಅವ್ರನ್ನ ಎಂ ಎಲ್ ಸಿ ಆಗೋದ್ ಬೇಡ ಅಂತ ಎಲ್ಲ ಕಡೆ ಓಡಾಡ್ತಿದ್ದಾನೆ. ಇನ್ನು ನಮ್ಮ ರವಿಕುಮಾರ್ ಸರ್ ಇದೇ ರವೀಂದ್ರ ಕಲಾಕ್ಷೇತ್ರದ ಮುಂದೆ ನಮ್ಮ ಆನೆಕಲ್ಲು ನಮ್ಮೆಲ್ಲ ನನ್ನ ಹತ್ರ ಇದು ಯಾವುದಕ್ಕೂ ಸಾಕ್ಷಿ ಇಲ್ಲ ಅಂತ ಅನ್ಕೋಬೇಡಿ, ಪ್ರತಿಯೊಂದಕ್ಕೂ ಸಾಕ್ಷಿ ಇದೆ. ಇಲ್ಲಿ ಬಂದು ಇಲ್ಲಿ ನಿಂತ್ಕೊಂಡು ಇದೇ ಜ ರವೀಂದ್ರ ಕಲಾಕ್ಷೇತ್ರದ ಮುಂದೆ ಅವತ್ತು ನಾವು ಇರ್ಲಿಲ್ಲ. ನಮ್ಮ ಆನೆಕಲ್ಲು ಜ ನಮ್ಮ ಆನೆಕಲ್ಲು ಒಂದ್ ಇಬ್ರು ಮೂರು ಜನ ಇದ್ರು. ಅವ್ರ ಮುಂದೆ ಇದೇ ರವಿಕುಮಾರ್ ಸರ್ ಬಗ್ಗೆ ಅಮ್ಮ ಅಕ್ಕ ಅನ್ನೋ ಮಾತುಗಳಾಡಿದ್ರು. ಸೊ ಇಷ್ಟೆಲ್ಲ ಮಾತಾಡಿ ಇವತ್ತು ಸಮಾಜನ ಎಲ್ಲ ದಿಕ್ಕು ತಪ್ಸಕ್ ನೋಡ್ತಿದ್ದಾರೆ. ಆದ್ರೆ ಇವತ್ತು ಅಧಿಕಾರ ಅಧಿಕಾರದ ಆಸೆಗೋಸ್ಕರ, ನಿಗಮ ಮಂಡಳಿಗೋಸ್ಕರ ರವಿಕುಮಾರ್ ಸರ್ ಜೊತೆ ಸೇರ್ಕೊಂಡಿದ್ದಾರೆ. ಸೊ ಸೇರ್ಕೊಂಡು ಮತ್ತೆ ಅವ್ರಿಗೆ ಯಾವತ್ತೋ ಇವತ್ತೋ ನಾಳೆನೋ ಅವ್ರಿಗೂ ಮತ್ತೆ ಇದೇ ತರ ನಂಬಿಕೆ ದ್ರೋಹ ಮಾಡಿ ಅನ್ಯಾಯ ಮಾಡೋದು ಹಂಡ್ರೆಡ್ ಒನ್ ಪರ್ಸೆಂಟ್ ಅವ್ರು ಶತಸಿದ್ಧ. ಅವರು ಜಗ ಸಂಘದಲ್ಲಿ ಏನೇನೆಲ್ಲ ಆಗಿದೆ ಅನ್ನೋದಕ್ಕೆ ಲಾಸ್ಟ್ ಎರಡು ದಿನದಲ್ಲಿ ಅವರು ರವಿಕುಮಾರ್ ಅವರು ಗೌರವ ಅಧ್ಯಕ್ಷರು ಅವರು ವಿಡಿಯೋನ ದಯವಿಟ್ಟು ಮಡವಾಳರ ಸಮಾಜ ಕೇಳಬೇಕು. ದಯವಿಟ್ಟು ಮಡವಾಳ ಸಮಾಜ ಒಂದೇ ಸಂಘಕ್ಕೆ ಇದಾಗಬೇಡಿ. ಯಾಕೆಂದ್ರೆ ಸಮಾಜದಲ್ಲಿ ಏನೇನು ಕೆಲಸ ಯಾರ್ಯಾರು ಮಾಡಿದಾರೆ ಎಲ್ಲ ಗೊತ್ತು. ಬರೀ ಸಮಾವೇಶಗಳಿಂದ ಸಮಾವೇಶ ನಂಜಪ್ಪನ ಜೋಬಿಂದ ಮಾಡಲಿಲ್ಲ, ಎರಡು ಮೂರು ಸಮಾವೇಶ ಅಮರ್ನಾಥ್ ದುಡ್ಡಿಂದ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರ ಸಮಾವೇಶ ಪ್ರತಿಯೊಂದು ಸಂಘಗಳದ್ದು ಕೆಲಸ ಇದೆ. ನಾವು ಕೆಲಸ ಮಾಡಿದ್ವಿ, ಕ್ಷೇಮಾಭಿವೃದ್ಧಿ ಸಂಘನೂ ದುಡ್ಡು ಕೊಟ್ಟಿದೆ, ಎಚ್ ಎಸ್ ವೆಂಕಟೇಶ್ ದುಡ್ಡು ಕೊಟ್ಟಿದ್ದಾರೆ, ಅಮರ್ನಾಥ್ ಅವ್ರು ದುಡ್ಡು ಕೊಟ್ಟಿದ್ದಾರೆ, ರವಿಕುಮಾರ್ ಅವ್ರು ದುಡ್ಡು ಕೊಟ್ಟಿದ್ದಾರೆ, ಕೋಟಿಗಟ್ಟಲೆ ದುಡ್ಡು ಎಲ್ಲರೂ ಕೊಟ್ಟಿದ್ದಾರೆ.
ಯಾವ್ದು ಅವರೊಬ್ರು ಜೋಬಿಂದ ಮಾಡಿಲ್ಲ. ದಯವಿಟ್ಟು ನೀವು ನೀ ಎಲ್ಲರೂ ಮಡವಾಳರು ಇವತ್ತಿಂದ ದಯವಿಟ್ಟು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಇವತ್ತು ಏನೇನು ಆಗ್ತಾ ಇದೆ ಸಮಾಜದಲ್ಲಿ, ಅವ್ರು ಇಲ್ಲ ಅವ್ರದ್ದು ಎಷ್ಟು ಮೆಂಬರ್ಶಿಪ್ನ ಉಲ್ಟಾ ಬರ್ದಿದ್ದಾರೆ. ಈ ಸುಜಾತ ಮಯೂರಿ ಮೇಡಮ್ ಅವ್ರನ್ನ ಕೇಳಿ, ಹೆಂಗಸರುಗಳ ಬಗ್ಗೆ ಮಾತಾಡೋದು, ಅವ್ರಿಗೆ ಇವ್ರಿಗೆ ಕಟ್ಟೋದು, ಇದೆಲ್ಲ ಏನ್ರಿ ಒಂದು ಸಂಘದಲ್ಲಿ ಕುತ್ಕೊಂಡು ಮಾತಾಡೋಂಥ ವಿಷಯನ? ಸೊ ಇದೆಲ್ಲಾನು ನೀವು ಮಡವಾಳರು ದಯವಿಟ್ಟು ಇವತ್ತಿಂದ ನಾನು ದಯವಿಟ್ಟು ನಾನು ನೊಂದು ಹೇಳ್ತಾ ಇದೀನಿ, ನೀವು ಕೆಟ್ಟದ್ದು ಒಳ್ಳೇದನ್ನ ಯೋಚನೆ ಮಾಡಿ. ನಾವು ಅವ್ರ ಬಗ್ಗೆ ಹೇಳ್ತಾ ಇರೋದನ್ನ ನಿಮ್ ನಿಮ್ ಬನ್ನಿ, ಎಲ್ಲದಕ್ಕೂ ಪ್ರೂಫ್ ಇದೆ. ಡಿ ಆರ್ ಆಫೀಸ್ಗೆ ಹೋಗಿ ಇಷ್ಟದಿಂದ ಆರ್ ಟಿ ಐ ಹಾಕಿ ಯಾರು ಮಡವಾಳರು ನಿಮ್ಗೆ ಬೇಕು ಅಂದ್ರೆ ಆರ್ ಟಿ ಐ ಹಾಕ್ಬಿಟ್ಟು ತಗೊಳ್ಳಿ ಲಿಸ್ಟು, ಎಷ್ಟು ಕೇಸ್ಗಳಿದೆ ಲಾಸ್ಟ್ ಎರಡ್ ಸಾವಿರದ ಹದಿಮೂರಿಂದ ಅಂತ ನಿಮ್ಗೆ ಗೊತ್ತಾಗುತ್ತೆ. ಪುಟ್ಟರಂಗ ಹೆಸರು ಹೋರಾಡಿ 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 ಅವರು ಅವ್ರಿಗೆ ಇವತ್ತು ನಾವು ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ಯಾಕೆಂದ್ರೆ ಅಪ್ಪ ಇದ್ದಿದ್ರಿ ವರ್ಷದಲ್ಲಿ ಏನಾರು ಆಗಿರೋದು ಆ ಸಂಘ. ಸೊ ಇವತ್ತಿನ ದಿನಗಳಲ್ಲಿ ಅಲ್ಲಿರೋ ಡೈರೆಕ್ಟರ್ಗಳಿಗೆ ಯಾರಿಗೂ ನೈತಿಕತೆ ಇಲ್ಲ. ಯಾಕೆಂದ್ರೆ ಬರೀ ಒಳ್ಳೇದು ಮಾಡ್ತಾ ಇದೀವಿ ಅಂತಾರೆ, ಯಾವುದು ಒಳ್ಳೇದು ಮಾಡ್ತಾ ಇಲ್ಲ. ಇವತ್ತು ನಮ್ದು ಇಲಾಖೆಯಲ್ಲಿ ಎಷ್ಟೋ ಬ ಕರ್ನಾಟಕದಲ್ಲಿ ನಮ್ಮ ಇದು ಏನೋ ನಮ್ದು ಹಾಸ್ಟೆಲ್ ಫ್ರೀ ಇದೆ. ಇವತ್ತು ನಮ್ದು ಹಾಸ್ಟೆಲ್ ಹುಡುಗರು ಪ್ರತಿ ತಿಂಗಳು ದುಡ್ಡು ಕೊಟ್ಬಿಟ್ಟು ಹಾಸ್ಟೆಲಲ್ಲಿ ಊಟ ಮಾಡೋಂಥ ಪರಿಸ್ಥಿತಿ ಇದೆ. ಇದೇ ನಂಜಪ್ಪ ಎರಡ್ ಸಾವಿರದ ಹದಿಮೂರಲ್ಲಿ ಬಂದಾಗ ನಾನು ಫ್ರೀ ಹಾಸ್ಟೆಲ್ ಮಾಡ್ತೀನಿ ದೀಪಕ್ ಅಂತ ನನ್ನ ಹತ್ರ ಹೇಳಿದವರು. ಯಾಕಂದ್ರೆ ನಾವು ಫಸ್ಟ್ ಅವ್ರ ಅಧ್ಯಕ್ಷ ಆಗಿ ಎಂಟು ಜನ ಡೈರೆಕ್ಟ್ರು ನಮ್ಮ ಸಂಘದಿಂದ ಅವ್ರಿಗೆ ಸಾಥ್ ಕೊಟ್ಟು ಅವ್ರನ್ನ ಅಧ್ಯಕ್ಷನ್ ಮಾಡಿದ್ವಿ. ಆದ್ರೆ ಅಪ್ಪ ಮಾಡಿದ್ದು ಎಲ್ಲ ಮೋಸ. ಇವತ್ತು ಇವತ್ತು ಅಲ್ಲಿ ಹೋಗಿ ನಿಮ್ಗೇನೋ ಬೇಕು ಅಂದ್ರೆ ನ್ಯೂಸ್ ಅವ್ರಿಗೂ ನಾನು ಹೇಳ್ತೀನಿ, ಡೈರೆಕ್ಟಾಗಿ ಹಾಸ್ಟೆಲ್ಗೆ ಹೋಗಿ ಅಲ್ಲಿ ಗೊತ್ತಾಗುತ್ತೆ ಹುಡುಗರು ಅವ್ರ ಜೋಬಿಂದ ಕೈಯಿಂದ ಖರ್ಚು ಮಾಡ್ಕೊಂಡು ಊಟ ಮಾಡ್ತಿದ್ದಾರೆ. ಸೊ ಇದನ್ನೆಲ್ಲ ಮನ್ಕೊಂಡು ದಯವಿಟ್ಟು ನಾಯಕರುಗಳು ನಾಯಕರುಗಳು ಕೊನೆಯದು ಒಂದು ಹೇಳ್ತೀನಿ, ಎಲ್ಲರೂ ನಮ್ಮ ಶಿವಾನಂದ್ ಕಲ್ಕೇರಿ ಸರ್ ಇಂದ ಹಿಡಿದು ಸಿದ್ದರಾಜ್ ಸರ್ ಇಂದ ಹಿಡಿದು ಕೆಳಮಟ್ಟದ ಎಲ್ಲ ನಾಯಕರುಗಳು, ಗೌರ್ಮೆಂಟ್ ಅಫಿಷಿಯಲ್ಸ್ಗಳು ಇವತ್ತಿಂದ ನೀವು ಎಚ್ಚೆತ್ಕೊಳ್ಳಿ. ಒಂದೇ ಸಂಘ ಇಲ್ಲ ಪ್ರಪಂಚದಲ್ಲಿ, ಯಾವ್ದು ಕರ್ನಾಟಕದಲ್ಲಿ ಒಂದೇ ಸಂಘಕ್ಕೆ ಯಾರು ಮಾನ್ಯತೆ ಕೊಡಬೇಡಿ. ಯಾವ್ದೊಂದೇ ಸಂಘ ಅವ್ರ ಕೆಲಸ ಮಾಡ್ತಿಲ್ಲ ಅಂತಾನೆ ಎಂ ಪಿ ಮಂಜುನಾಥ್ ಶ್ಯಾಮ ಸಂಘ ಹುಟ್ಟಾಕಿದ್ದು. ಅವ್ರ ಕೆಲಸ ಮಾಡಿದ್ರೆ ಇನ್ನೊಂದು ಸಂಘ ಓಪನ್ ಆಗ್ತಾ ಇರಲಿಲ್ಲ. ಇವತ್ತು ಅವ್ರು ಮಾಡ್ತಾ ಇರೋದು ಎರಡೇ, ಸಮಾವೇಶ ಸಮಾವೇಶ ಸಮಾವೇಶ, ಅದ್ ಬಿಟ್ರೆ ಬೇರೆ ಇನ್ಯಾವುದೂ ಕೆಲಸಗಳು ಮಾಡಿಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆ ನಾನು ನಾಯಕರುಗಳಿಗೂ ಜಿಲ್ಲೆಯ ಅಧ್ಯಕ್ಷಗಳಿಗೂ ಹೇಳೋದೊಂದೇ, ಎರಡೆರಡು ಸಂಘ ಮಾಡಕ್ ಹೋಗ್ಬೇಡಿ. ಆಯಪ್ಪನ್ ಬಿಟ್ಟಾಕಿ ಆ ಸಂಘ ಬಿಟ್ಟಾಕ್ಬಿಟ್ಟು ಬೇರೆ ಯಾಕೆ ನೀವು ಒಂದು ಪೋಸ್ಟ್ಗೋಸ್ಕರ ಯಾಕೆ ಎಲ್ಲರೂ ಒದ್ದಾಡ್ತಾ ಇದೀರಾ? ಬನ್ನಿ ಬೇರೆ ಅಧ್ಯಕ್ಷಗಳನ್ನ ಮಾಡಿ, ಅಲ್ಲೇ ಇದ್ದಾರೆ ಎಷ್ಟೊಂದು ಜನ, ಅವ್ರನ್ನೇ ಅಧ್ಯಕ್ಷಗಳನ್ನ ಮಾಡಿ, ಹಳಬರು ತುಂಬಾ ಜನ ಇದ್ದಾರೆ, ಅವ್ರುಗಳನ್ನ ಏನಾದ್ರು ಕರ್ಕೊಂಡ್ಬಂದು ಅಧ್ಯಕ್ಷಗಳನ್ನ ಮಾಡಿ ಅಂತ ನಾನು ಕೇಳ್ಕೊಂತ, ಇವತ್ತು ಇದಕ್ಕೆ ನಮಗೆ ನ್ಯಾಯ ಸಿಕ್ಕಿಲ್ಲ. ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಮಗೆ ಮೋಸ ಮಾಡಿದೆ. ಅದು ಒಬ್ಬ ನಂಜಪ್ಪ ಅನ್ನೋ ಒಂದು ಒಬ್ಬ ಒಂದು ಸಾಮಾನ್ಯ ಅಧ್ಯಕ್ಷ ಅಂತವನ್ನ ಮಾತು ಕೇಳಿ ಇವತ್ತು ಒಂದು ನಮ್ಮ ಮೋಸ ಮಾಡಿದ್ದಾರೆ. ಹೆಸರು ಹಾಕಿ ಹೆಸರು ಯಾವತ್ತೂ ಸರ್ಕಾರಗಳಲ್ಲಿ ಎರಡು ಕಾರ್ಡ್ ಪ್ರಿಂಟ್ ಆಗಿದ್ದು ನನ್ನ ಜನ್ಮದಲ್ಲೇ ನಾನು ನೋಡಿಲ್ಲ. ಇವತ್ತು ಈ ತರ ಮೋಸ ಮಾಡಿರೋದ್ರಿಂದ ಅವ್ರಿಗೂ ಒಂದು ತಕ್ಕ ಶಾಸ್ತಿ ಆಗುತ್ತೆ. ಇದು ಸಿದ್ದರಾಮಯ್ಯ ಸರು ಇದನ್ನ ರೀಚ್ ಆಗಲಿ, ಸಿದ್ದರಾಮಯ್ಯ ಸರು ಇದ್ರ ಬಗ್ಗೆ ಅವ್ರಿಗೆ ತನಿಖೆ ನಡೆಸಬೇಕು ಅಂತ ನಾನು ಎಲ್ಲರನ್ನೂ ಕೇಳ್ಕೊತೀನಿ. ತನಿಖೆ ನಡೆಸಿ ನಮ್ಮ ಮಡವಾಳರು ದಯವಿಟ್ಟು ಎಚ್ಚೆತ್ಕೊಳ್ರಪ್ಪ ಇವತ್ತಿಂದನಾದ್ರು. ಇವತ್ತು ಸಂಘ ಏನು ಸಂಘಟನೆ ಏನು ತಿಳ್ಕೊಳ್ರಿ. ನಮ್ಮ ಎಸ್ ಸಿ ಈ ಅಪ್ಪ ಇರೋ ತನಕ ನಾವು ಎಸ್ ಸಿಗೆ ಸೇರಕ್ ಆಗಲ್ಲ. ಅವ್ರು ಏನೇ ಹೋರಾಟ, ಅವ್ರು ಏನೇ ಸಮಾವೇಶ ಮಾಡಿದ್ರು ಅವ್ರದ್ದು ಒಂದು ಅವ್ರ ಹಿಂದ್ಗಡೆ ಏನೋ ಒಂದು ಅದಕ್ಕೆ ಲಾಭ ಇಟ್ಕೊಂಡೆ ಅವ್ರು ಮಾಡೋದು, ಯಾವ್ದನ್ನು ಅವ್ರು ಸ್ವಇಚ್ಛೆಯಿಂದ ಮಾಡಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ ಸಂಘ ಇವತ್ತು ಎಲ್ಲ ನಮ್ಮ ಧರಣಿ ಮೇಡಮ್ ಅವ್ರು ಹೇಳ್ತಾ ಇದ್ರು ಎಲೆಕ್ಟ್ ಎಲೆಕ್ಟೆಡ್ ಬಾಡಿ ಅಂತ.
ಲಾಸ್ಟ್ ಎರಡು ಟರ್ಮಿಂದ ಎಲೆಕ್ಷನ್ ನಡೆದಿಲ್ಲ. ಅನಾನಿಮಸ್ ಆಗಿ ಅವ್ರಿಗೆ ಯಾರು ಬೇಕೋ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಅವ್ರ ಆಪೋಸಿಟ್ ಅವ್ರನ್ನ ಒಳಗಾಕೊಂಡು ಅವರು ಎಲೆಕ್ಷನ್ಗಳು ನಡೆಸ್ಕೊಂಡು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಸೊ ಇಂಥ ಸಂಘಕ್ಕೆ ನೀವು ಬರೀ ಒಂದು ಸಂಘಕ್ಕೆ ಮಾನ್ಯತೆ ಕೊಟ್ಕೊಂಡು ಕುತ್ಕೊಂಡ್ರೆ ಏನ್ ಬಂತು ಪ್ರಯೋಜನ? ಸೊ ಎಲೆಕ್ಷನ್ ನಡೀತು, ಎಲೆಕ್ಷನ್ ನಡೀತು, ನಮ್ಮ ಮಡವಾಳ್ರು ಯಾರು ಯಾವತ್ತು ಓಟ್ ಹಾಕಿದಾರೆ ಕೇಳ ಕೇಳಿ. ಲಾಸ್ಟ್ ಆರು ವರ್ಷದಿಂದ ಎಂಟು ವರ್ಷದಿಂದ ಯಾರು ಓಟೇ ಹಾಕಿಲ್ಲ. ಸೊ ಇದು ಹಿಂಗೆ ಎಲೆಕ್ಟೆಡ್ ಬಾಡಿ ಆಗುತ್ತೆ. ಸೊ ಅದನ್ನ ಜನಗಳು ಮನ್ಕೊಂಡು ಇವತ್ತು ನಂಜಪ್ಪ ಅವ್ರನ್ನ ಅಲ್ಲಿ ಚೇಂಜ್ ಮಾಡಿ ಬೇರೆ ಯಾರು ಒಳ್ಳೆ ಅಧ್ಯಕ್ಷರು ಬರೋ ರೀತಿ ಎಲ್ಲರೂ ದಯವಿಟ್ಟು ಕಾರ್ಯ ವರ್ಕ್ ಮಾಡಬೇಕು ಅಂತ ನಾನು ಎಲ್ಲರನ್ನೂ ಕೇಳ್ಕೊತೀನಿ. ನಮ್ಮೆಲ್ಲ ನಾಯಕರುಗಳು ದಯವಿಟ್ಟು ಇದಕ್ಕೆ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿಲ್ಲ ಅಂದ್ರೆ ಯಾರಿಗೂ ಇದು ನಮ್ಮ ಸಮಾಜ ಉದ್ಧಾರ ಮಾಡೋಕ್ಕಾಗಲ್ಲ. ನಮ್ಮ ಮಕ್ಕಳ ಮರಿಗಳಿಗೆ ನಾವು ಯಾರು ಒಳ್ಳೆ ಸಂದೇಶ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ನನ್ನ ಹೆಸರು ಶಿವರಾಜ್ ಅಂದ್ಬಿಟ್ಟು. ನೀವು ಒಬ್ಬ ವ್ಯಕ್ತಿಗೋಸ್ಕರ ಒಂದು ಸಮಾಜ, ಒಂದು ಸಂಘನ ನೀವು ತೆಗಿತೀರಾ ಅಂದ್ರೆ ಇದು ತುಂಬಾ ದೊಡ್ಡ ತಪ್ಪು. ಕನ್ನಡ ಸಂಸ್ಕೃತಿ ಇಲಾಖೆ ಒಂದು ಚೆಕ್ ಮಾಡಬೇಕಾಗಿತ್ತು. ಒಬ್ಬ ವ್ಯಕ್ತಿಗೋಸ್ಕರ ಇಲ್ಲಿ ಸಂಘ ಅಂತ ಹೆಸರು ತೆಗೆದಿದ್ದಾರೆ, ಒಬ್ಬ ವ್ಯಕ್ತಿ ಹೆಸರು ತೆಗೆದಿಲ್ಲ ಅವರು, ಒಂದು ಸಂಘದ ಹೆಸರನ್ನೇ ತೆಗೆದಿದ್ದಾರೆ ಅನ್ನೋದು ತುಂಬಾ ನೋವಾಗುತ್ತೆ. ಇದು ಒಬ್ಬ ವ್ಯಕ್ತಿನ ನೀವು ಎಷ್ಟೊಂದು ಇದು ಮಾಡ್ತೀರಾ, ಆ ವ್ಯಕ್ತಿಯಿಂದ ನಿಮ್ಗೆ ಏನಿದೆ? ಆ ವ್ಯಕ್ತಿನ ಏಕೆ ಅಷ್ಟೊಂದು ಪರಿಗಣನೆಗೆ ತಗೊಂತಿದ್ದೀರಾ ನೀವು? ಒಂದು ಸಮಾಜ ನೋಡಿ, ಸಂಘ ನೋಡಿ. ಒಂದು ಸಂಘ ಇದ್ರೆ ನಿಮ್ಗೆ ರಾಜ್ಯ, ಸಂಘಗಳಿಂದನೇ ನಿಮ್ಮ ರಾಜ್ಯಗಳು ಯಾವುದೇ ಆದ್ರೂ ನಡೆಯೋದು. ದಯವಿಟ್ಟು ಒಬ್ಬ ವ್ಯಕ್ತಿನ ನೀವು ಬೆಳ್ಸಕ್ ಹೋಗ್ಬೇಡಿ. ಆ ವ್ಯಕ್ತಿಗೋಸ್ಕರ ನೀವು ಈ ತರ ಸಮಾಜದ ಹೆಸರು ತೆಗೆದಿರೋದು ತುಂಬಾ ನೋವಾಗೋ ವಿಷಯ ಇದು.
ಎಲ್ಲ ಅವರು ಈ ಥರ ನಮಗೆ ಜನಾಂಗಕ್ಕೆ ಈ ಥರ ಮೋಸ ಮಾಡ್ತಾವನೆ ಅನ್ನೋದು ಜನ ತಿಳ್ಕೊಳ್ಳಿ, ಫಸ್ಟ್ ತಿಳ್ಕೊಳ್ಳಿ. ಆದ್ದರಿಂದ ದಯವಿಟ್ಟು ಮಾತಾಡೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋದು ಸರಿಯಲ್ಲ. ಅವ್ರ ಮುಂದೆ ಎಲ್ಲ ಮಾತಾಡಿದ್ದಾರೆ, ಮುಂದಕ್ಕೆ ಏನಾಗಬೇಕು, ಎಲ್ಲ ಒಗ್ಗಟ್ಟಾಗಬೇಕು. ಎಲ್ಲ ಜ ಇಡೀ ರಾಜ್ಯದ ಮಡಿವಾಳಗಳೆಲ್ಲ ಒಗ್ಗಟ್ಟಾಗಿ ನಾವು ಮುಂದಿನ ಕಾರ್ಯ ಏನು ಮಾಡಬೇಕು ಅನ್ನೋದ ತಮ್ಮ ಮುಂದೆ ಇಡ್ತೀವಿ. ಆವಾಗೆಲ್ಲ ಆಹ್ವಾನಿಸ್ತೀವಿ. ಆಗ ಆಹ್ವಾನ ಬರಬೇಕು, ಅದು ಕಾರ್ಯನ ಎಲ್ಲ ಸಮ್ಮುಖದಲ್ಲಿ ಬಗೆಹರಿಸ್ಬೇಕಾಗತ್ತೆ. ನಮ್ಮ ನಮ್ಮ ಸಂಘ ಒಂದೇ ಬಗೆಹರಿಸುವಂಥದ್ದಲ್ಲ, ಎಲ್ಲ ರಾಜ್ಯ ರಾಜ್ಯದ ಎಲ್ಲ ಮುಖಂಡರುಗಳು ನಾವು ಸಪೋರ್ಟ್ ಕೊಟ್ಟರೆ ಮುಂದಿನ ಕ್ರಮ ಏನಾಗಬೇಕು, ಉಗ್ರ ಹೋರಾಟದಲ್ಲಿ ಎಸ್ ಸಿಗೆ ಎಸ್ ಸಿಗೆ ಮಾಡಬೇಕು. ಎಸ್ ಸಿಗೆ ಹಿಂದೆ ಇದು ಬಿ ಜೆ ಪಿಯ ಕೋಟಾ ಶ್ರೀನಿವಾಸ್ ಸರ್ ಬರೆದಿದ್ದಾರೆ ಏನಂತ, ಇದು ಕ್ಯಾಬಿನೆಟಿಗೆ ತನ್ನಿ ಅಂತ. ಆದ್ರೂ ಆವತ್ತಿನ ದಿವಸ ಎಲೆಕ್ಷನ್ ಆಯಿತು. ಎಲೆಕ್ಷನ್ ಡಿಕ್ಲೇರ್ ಆದ್ರಿಂದ ಅದನ್ನು ಪೆಂಡಿಂಗ್ ಇತ್ತು. ಇವತ್ತು ಮ ಮುಖ್ಯಮಂತ್ರಿ ಕೊಟ್ಟಿದ್ದೀವಿ, ಉಪಮುಖ್ಯಮಂತ್ರಿ ಕೊಟ್ಟಿದ್ದೀವಿ, concern Mahadevappa H C Mahadeva concern ಮಿನಿಸ್ಟ್ರಿಗೆ ಕೊಟ್ಟಿದ್ದೀವಿ. ಅದನ್ನು ಇಮಿಡಿಯೇಟಾಗಿ ಮಾಡಿ ಮಾಡಿ ಜನ ಮಾಡಲು ನೀವೆಲ್ಲ ಒಗ್ಗಟ್ಟಾಗಿ ಬಂದರೆ ಮಾಡ್ಬೋದು. ಅದರಿಂದ ನಾನು ಈ ಬೇಡಿಕೆ ಇಡ್ತಾ ಇದ್ದೀನಿ. ತಾವೆಲ್ಲ ತಮ್ಮ ಬಂಧು ಬಾಂಧವರುಗಳಿಗೆ ಮತ್ತು ಸ ಇಡೀ ರಾಜ್ಯದ ಮಡಿವಾಳ ಜನಾಂಗಕ್ಕೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.